ಹೌದು, ಈಗ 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 ನೀವು ಕೊಂದಾಗಿದೆ ಅಲ್ಲ, ಅವ್ರು ಕೊಂದಾಗುವ ಮೊದಲು ಬರ್ತಿದ್ರೆ ಏನಾದ್ರು ಮಾಡ್ಬೋದು. ಈಗ ಕೊಂದಾಗಿದೆ ಅಲ್ಲ, ಅವರು ಕೊಂದಾದ ಮೇಲೆ ಈಗ ಇವತ್ತು ಬಂದ್ರು ಒಂದೇ, ನಾಳೆ ಬಂದ್ರು ಒಂದೇ.
ಹಾಗಾದ್ರೆ ನೀವೇನ್ ಮಾಡ್ತಾ ಇರೋದು ಇಲ್ಲಿ? ಒಂದಾಗಿದೆ, ನೀವೇನ್ ಮಾಡ್ತಾ ಇರೋದು ಇಲ್ಲಿ?
ಏನು ಮಾಡ್ತಾ ಇದ್ದಾರಲ್ಲ, ಅರೆಸ್ಟ್ ಮಾಡ್ತಾ ಇದ್ದೇವೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ನಾವೇ ಅಲ್ಲಿ ಹೋಗಿ ನಾವು ಗನ್ ಹಿಡ್ಕೊಂಡು ಕೂತ್ಕೊಂಡು ನಾವು ಭಯೋತ್ಪಾದಕರಲ್ಲ.
ಇವರು ಉಸ್ತುವಾರಿ ಸಚಿವರು ಟ್ವೀಟ್ ಮಾಡುವಾಗ ಹೇಳಿದ್ರು ಅನ್ಯಕೋಮಿನ ಯುವಕ ಅಂತ ಹೇಳಿ. ಯುವಕ ಯಾರಿಗೆ ಅನ್ಯ ಅಂದ್ರೆ ಸರ್ಕಾರಕ್ಕೆ ಅನ್ಯನ ಅಂತ?
ಸರ್ಕಾರಕ್ಕೆ ಅನ್ಯವೋ, ಕಾಂಗ್ರೆಸ್ಸಿಗೆ ಅನ್ಯವೋ, ಅಥವಾ ಅವನ ಪರಿಚಯವೇ ಆಗದೆ ಇರುವಾಗ,
ಅಥವಾ
ನಾನು ಅದು ನೋಡ್ಲಿಲ್ಲ.
ಅವನ ಪರಿಚಯವೇ ಆಗದಿರುವಾಗ ಇವರು ಅನ್ಯ ಕೋಮು ಅಂತ ಗುರುತಿಸಿದ್ರೆ ಹೇಗೆ?
ಪೊಲೀಸ್ ಇಲಾಖೆಯ ವೈಫಲ್ಯ ಅಂತ ನಾನು ಹೇಳಲೇ ಇಲ್ಲ, ಯಾವ ವರ್ಡ್ ಇಲ್ಲ. ನಾನು ಹೇಳಿದ್ದು ಪೊಲೀಸ್ನವರು ಮಿಸ್ಗೈಡ್ ಮಾಡಿದ್ದಾರೆ ಹೈಯರ್ ಆಫೀಸರಿಗೆ. ಸಣ್ಣ ಸಣ್ಣ ಪೊಲೀಸ್ ಇಲಾಖೆಯ ಸಣ್ಣ ಅಧಿಕಾರಿಗಳು ಹೈಯರ್ ಆಫೀಸರ್ಗಳಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಸರಿಯಾಗಿ ಹೇಳಿದೆ ನಾನು. ಸರಿ ನೆನಪಿದೆ ನನಗೆ.
ಈಗ ಆರೋಪಿಗಳ ಮಾತನ್ನು ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವ ಉಚ್ಚರಿಸ್ತಾರೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಪ್ಪು ಮಾಡಿಲ್ಲ ಅಂತ ಹೇಳಿದ ಕೂಡಲೇ ಹೌದು ತಪ್ಪು ಮಾಡಿದವರು ಯಾರು ಕೂಡ ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಈ ಆರೋಪಿಗಳ ಮಾತಿಗೆ ಅವರು ಅಷ್ಟು ಮಹತ್ವ ಕೊಡ್ತಾರೆ ಅಂತ ಹೇಳಿದ್ರೆ ಗೃಹ ಸಚಿವರು, ಅದು ತುಂಬಾ ಸಣ್ಣತನ ಆಯ್ತಲ್ಲ. ಈಗ ಪೊಲೀಸ್ ಕಮಿಷನರ್ ಮಾತನ್ನು ಅವರು ಹೇಳುದಾದ್ರೆ ಸರಿ, ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿ ಇವರು ಹೇಳುದಾದ್ರೆ,
ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿದಲ್ಲ, ಆರೋಪಿಗಳು ಹೀಗೆ ಹೇಳಿದ್ದಾರೆ ಅನ್ನುವಂತ ವಾತಾವರಣ ಅಲ್ಲ. ಯಾರು ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲಲ್ಲ. ನೀವು ನನ್ನ ಹತ್ರ ಕೇಳಿದ್ರೆ ನಾನು ಅವ್ರು ಬರ್ತಾರೆ, ಆಗ್ಲೇ ಮಾತಾಡಿ ಅವ್ರ ಹತ್ರನೇ ಕೇಳಿ. ಮಿನಿಸ್ಟ್ರು ಮರ್ಡರ್ ಆದ ಕೂಡಲೇ ಪ್ಲೇಸ್ಗೆ ಬರಬೇಕು ಅಂತ ಏನೋ ಅದು ಒಂದು ಕಡ್ಡಾಯ ಅನ್ನೋ, ಅದು ಮ್ಯಾಂಡೇಟರಿ ಏನೋ ಅಲ್ಲ. ಬಟ್ is ಅವರು ಅದರ ಬಗ್ಗೆ ಹೋಮ್ ಮಿನಿಸ್ಟರ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಇದ್ದಾರೆ. ಗೃಹ ಸಚಿವರು ಹೇಳಿದ್ದು ಏನು, ಪಾಕಿಸ್ತಾನ ಜಿಂದಾಬಾದ್ ಹೇಳಿದಂಥದ್ದು ವಿಚಾರ. ಅದು ಇವತ್ತು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅವರು. ಅವರು ಹೇಳಿದ್ದು ಅವರ ಸ್ಟೇಟ್ಮೆಂಟ್ ಅಲ್ಲ, ಅದು ಗೃಹ ಸಚಿವರ ಸ್ಟೇಟ್ಮೆಂಟ್ ಅಲ್ಲ. ಅಲ್ಲಿಯ ದುಷ್ಕೃತ್ಯ ಮಾಡಿದಂಥ ಪುಂಡರು ಈ ರೀತಿ ಅವನ ಬಾಯಲ್ಲಿ ಆ ರೀತಿ ಬಂದಿದೆ ಅಂತ ಅವರು ಹೇಳಿದ್ದಾರೆ ಅಂತ ಅದನ್ನು ಅವರು ಪ್ರಸ್ತಾಪ ಮಾಡಿದ್ದು. ಅವ್ರದ್ದು ಸ್ಟೇಟ್ಮೆಂಟ್ ಅಲ್ಲ ಅದು. ಇವತ್ತು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ ಅವರು, ಗೃಹ ಸಚಿವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅವರ ಸ್ಟೇಟ್ಮೆಂಟ್ ಅಲ್ಲ. ಅಲ್ಲಿಯ ಜನರು ಯಾರು ಕೊಂದಿದ್ದಾರೆ ಅವರು, ಅವನು ಆ ರೀತಿ ಮಾಡಿದ ಅನ್ನುವಂಥ ಪುಕಾರನ್ನು ಹಬ್ಬಿಸಿದ್ದಾರೆ ಅಂತ ಹೇಳಿ ಅವರು ಹೇಳಿದಂಥ ಮಾತು.
ಅಲ್ಲ, ಅವ್ರಿಗೆ ಹೇಳ್ಬೇಕಾದ್ರೆ ಇಲ್ಲಿ ಅವರು ನಿಮ್ಮವರು ಹೇಳ್ಬೇಕಲ್ವಾ?
ಯಾರಿಗೆ?
ಹೋಮ್ ಮಿನಿಸ್ಟ್ರಿಗೆ. ಯಾಕಂದ್ರೆ ಹೋಮ್ ಮಿನಿಸ್ಟರ್
ಅಲ್ಲ, ಹೋಮ್ ಮಿನಿಸ್ಟ್ರಿಗೆ ಅವರ ಸ್ಟೇಟ್ಮೆಂಟ್ ಅನ್ನ
ಹೋಮ್ ಮಿನಿಸ್ಟರ್ ಯಾರ ಮಾತನ್ನು ಪೊಲೀಸ್ ಇಲಾಖೆಗೆ ಕೇಳಬೇಕಲ್ಲ.
ಯಾರ ಮಾತನ್ನು
ಅಲ್ಲ, ಅದು ಇವತ್ತು ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅವರು ಯಾರು ಮಾತನ್ನು ಕೇಳಿದ್ದಾರೆ ನಾನೇನು ಅವ್ರ ಹತ್ರ ಕೇಳಲಿಲ್ಲ ಅಥವಾ ಅವರು ಹೇಳಿಲ್ಲ. ಬಟ್ ಅವರಿಗೆ ಸುದ್ದಿ ಬಂದದನ್ನು ಅವರು ಈ ರೀತಿ ಅಲ್ಲಿ ಹೇಳಿದ್ದಾರೆ ಅಂತ ಅನ್ನುವಂಥ ವಿಚಾರವನ್ನು ಅವರು ಹೇಳಿದ್ದು.
ಜಿಲ್ಲಾ ಘಟಕದ ಮಾಹಿತಿ ಕೇಳಬೇಕಿತ್ತಲ್ಲ, ನಿಮ್ಮ ಪಕ್ಷದ ಮಾಹಿತಿ ಆದ್ರೂ ಕೇಳಬೇಕಿತ್ತಲ್ಲ ಅವರು.
ಅಲ್ಲ, ಪಕ್ಷದ ಮಾಹಿತಿ ಕೇಳುವಂತ ಪರಿಸ್ಥಿತಿಗಿಂತಲೂ ಪೊಲೀಸ್ನವರ ಮಾಹಿತಿ ಕೇಳಿರ್ಬೋದು ಅವರು. ಯಾರ ಮಾಹಿತಿ ಕೇಳಿದ್ದಾರೆ ಅನ್ನುವಂಥ ಸ್ಪಷ್ಟವಾದ
ಹೇಳಲಿಲ್ಲ ನಿನ್ನೆ.
ನಿನ್ನೆ ಕೂಡ
ಯಾವ ಕಮಿಷನರ್ ಹೇಳಲಿಲ್ಲ, ಯಾವ ಪೊಲೀಸ್ ಅಧಿಕಾರಿಯು ಪಾಕಿಸ್ತಾನ ಜಿಂದಾಬಾದ್ ಹೇಳಿದಾರಂತ ಅಧಿಕಾರಿ ವಲಯದಲ್ಲಿ ಹೇಳಲಿಲ್ಲ.
ಹೇಳಿಲ್ಲ, ಕಮಿಷನರ್ ಕೂಡ ಹೇಳಿಲ್ಲ.
ಹೌದು, ಅಲ್ಲ ಕಮಿಷನರ್ ಹೇಳಲಿಲ್ಲ, ಇವರು ಹೇಳಿದ್ದನ್ನು ಪೇಪರಲ್ಲಿ ಬಂದಿದೆ.
ನೀವಾಗಿ ಹೇಳಿದ್ರಿ ಪೊಲೀಸ್ ಇಲಾಖೆ ಅಲ್ಲ
ಇವರು ಹೇಳಿದ ಅವರು ಯಾಕೆ ನಾನು ಹೇಳಿದೆ ಅನ್ನುವಂಥದ್ದಕ್ಕೆ ಸ್ಪಷ್ಟೀಕರಣ ಇವತ್ತು ಕೊಟ್ಟಿದ್ದಾರೆ ಅವರು. ಪೊಲೀಸ್ ಇಲಾಖೆಯ ವೈಫಲ್ಯ ಅಂತ ನಾನು ಹೇಳಲೇ ಇಲ್ಲ, ಯಾವ ವರ್ಡ್ ಇಲ್ಲ.
ಕೇಂದ್ರದಲ್ಲಿ ಅಲ್ವಾ ಹೇಳಿದ್ರಲ್ಲ ಈಗ.
ನಾನು ಹೇಳಿದ್ದು ಪೊಲೀಸ್ನವರು ಮಿಸ್ಗೈಡ್ ಮಾಡಿದ್ದಾರೆ ಹೈಯರ್ ಆಫೀಸರಿಗೆ.
ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ.
ಸಣ್ಣ ಸಣ್ಣ
ಇಲ್ಲ ಇಲ್ಲ, ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ.
ಪೊಲೀಸ್ ಇಲಾಖೆಯ ಸಣ್ಣ ಅಧಿಕಾರಿಗಳು ಹೈಯರ್ ಆಫೀಸರ್ಗಳಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕ್ಲಿಯರಾಗಿ ಹೇಳಿದೆ ನಾನು.
ಅದು ಹೇಳಿದಿರಿ.
ಸರಿ ನೆನಪಿದೆ ನನಗೆ.
ಅದರ ನಂತರ ಇದು ಕೂಡ ಹೇಳಿದಿರಿ, ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ. ಅದು ಸರ್ಕಾರದ ವೈಫಲ್ಯ ಅಲ್ವಾ?
ತಳಮಟ್ಟದಲ್ಲಿ ವೈಫಲ್ಯ ಆಗಿರ್ಬೋದು, ನಾನು ಅದು ನನಗೆ ಕ್ಲಾರಿಟಿ ಇಲ್ಲ. ಬಟ್ ಒಂದು ವೇಳೆ ಹೇಳಿದ್ರು ಕೂಡ ಅಲ್ಲಿನ ಆ ವೈಫಲ್ಯವನ್ನು ಅವರು ಮೇಲಿನ ಅಧಿಕಾರಿಗಳಿಗೆ ಅವರು ಕೊಡುವಾಗ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಅದನ್ನು ಈಗ ತಳ ಅಧಿಕಾರಿಗಳು ಕೊಟ್ಟದನ್ನೇ ಮೇಲಿನ ಅಧಿಕಾರಿಗಳು ತಿಳ್ಕೊಳ್ಳುವುದು. ಅವರು ಕೂಡ ಬರಲಿಲ್ಲ. ಒಂದು ಸಂದರ್ಭದಲ್ಲಿ ಮೇಲಿನ ಅಧಿಕಾರಿಗಳು ಅಲ್ಲಿ ಏನು ಗಾಯ ಇಲ್ಲ ಅನ್ನುವಂಥ ವಿಚಾರ ಹೇಳಿದ ಮೇಲೆ ನಮ್ಮ ಯುವಕರು ಅಲ್ಲಿಗೆ ಹೋಗಲಿಕ್ಕೆ ಕಾರಣ ಆಯಿತು, ಬಾಡಿ ನೋಡಲಿಕ್ಕೆ. ಅಬ್ಸ್ಕಾಂಡಿಂಗ್, 3 ಮೊಬೈಲ್ ಆಫ್ ಮಾಡಿದ್ದಾರೆ. ಅವ್ರ ಹತ್ರ 3 ಮೊಬೈಲ್ ಇದೆ, 3 ಮೊಬೈಲನ್ನು ಕೂಡ ಆಫ್ ಮಾಡಿ ಅಬ್ಸ್ಕೊಂಡು ಈಗ 20 ಜನ ಅರೆಸ್ಟ್ ಆಗಿದ್ದು, ಇನ್ನು 10 ಜನ ಆಗ್ಲಿಕ್ಕಿದ್ದಾರೆ, ಅದರಲ್ಲಿ ಅವರು ಒಬ್ಬರು ಇರ್ಬೋದು.
ಸರ್, ಅವರ ಸರ್ಕಿಟ್ ಈಗ SDP ಅವರೀಗ ಪ್ರೆಸ್ ಮೀಟ್ ಮಾಡುವಾಗ ಹೇಳಿದ್ರು, ಅವರು ಭರವಸೆ, ಅವರು ಇಲ್ಲ ಭರವಸೆ ಡ್ಯಾಮಲ್ಲಿ ಹಿಂದ್ಗಡೆ ಸರ್ಕಿಟ್ ಹೌಸ್ ಅಲ್ಲಿ ಓಡಾಡ್ತಾ ಇದ್ದಾರೆ ಅಂತ. ನೀವು ಹೇಳ್ತೀರಿ ಅವ್ರು ತಪ್ಪಿಸ್ಕೊಂಡಿದ್ದಾರೆ.
ಅಲ್ಲ, SDP ಅವರು ಹಾಗೆ ಹೇಳ್ತಾರೆ ಅಂತೇಳಿ ನಾನೇನು ಹೇಳಲಿಕ್ಕಾಗ್ತದ?
ಅಲ್ಲ, ಅವರು ಹೇಳ್ತಾ ಇರೋದು ಮತ್ತೆ
SDP ಅವರಿಗೆ ನನಗೂ ಸಂಬಂಧ ಇಲ್ಲ, SDP ಅವರಿಗೂ ನನಗೂ ಸಂಬಂಧ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಸ್ಟೇಟ್ಮೆಂಟನ್ನು ನಾನು ಕೊಡುವಂಥ, SDP ಅವರು ಏನು ಹೇಳ್ತಾರೆ ಅಂತೇಳಿ ಅದಕ್ಕೆ ನಾನು ಉತ್ತರ ಕೊಡಲಿಕ್ಕೆ ಇಲ್ಲಿ ಕೊಡುವುದಿಲ್ಲ. ನಾನು ಕಮಿಷನರಿಗೆ ಜವಾಬ್ದಾರಿ ಇದೆ.
ಅದನ್ನು SDP ಹೇಳುದಿಲ್ಲ.
ಕಮಿಷನರ್ ರಾತ್ರಿ ಆ್ಯಕ್ಟ್ ಮಾಡಿ ಒಂದು ರಾತ್ರಿಯಲ್ಲಿ 5 ಜನ ಅರೆಸ್ಟ್ ಮಾಡಿದರು ಇಮಿಡಿಯೇಟ್ ಆಗಿ, ಮತ್ತೆ 15 ಜನರನ್ನು ಅರೆಸ್ಟ್ ಮಾಡಿದ್ದಾರೆ,
ಕಮಿಷನರ್ ಕೂಡ ಜವಾಬ್ದಾರಿ ಇದೆ. ಇನ್ಸಿಡೆಂಟ್
ಅಲ್ಲ ಸರ್, ಅಲ್ಲ ಸರ್, ಪೊಲೀಸ್ ವ್ಯವಸ್ಥೆಯ ಒಂದು ವೈಫಲ್ಯ ಆಗಿದೆ ಅಂತ.
ಇನ್ನೂ 10 ಜನ ಅರೆಸ್ಟ್ ಮಾಡಲಿಕ್ಕಿದೆ. ಇಲ್ಲ, ಇದೊಂದು ಒಂದು ಓವರ್ ನೈಟಲ್ಲಿ ಎಲ್ಲ ಆಗಿ ಹೋಗಿದೆ. ಅದಕ್ಕೆ ಒಂದು ದಿನ, ಭಾಳಷ್ಟು ದಿನ ಏನು ಹೋಗಲಿಲ್ಲ,
ಹೌದು, ಅರ್ಧ ಗಂಟೆಯಲ್ಲಿ ಎಲ್ರಿಗೂ ಗೊತ್ತಾಗಿದೆ.
ಎಲ್ಲರೂ ಹೇಳ್ತಾ ಅಲ್ಲ,
ವಿದಿನ್ ಎ ಓವರ್ ನೈಟ್.
ಅಲ್ಲಿ ಘಟನೆ ಆಗಿ ಹೊಡೆದು ಇದಾಗುವಾಗ ಅರ್ಧ ಗಂಟೆಯಲ್ಲಿ ಮತ್ತೆ
ಸಂಜೆ ಆದದಲ್ವಾ? ಮಧ್ಯಾಹ್ನ
ಸಂಜೆ ಬೆಳಿಗ್ಗೆ ಗೊತ್ತಾಗ್ತದೆ,
ವಿಷಯ ಗೊತ್ತಾಗಿದೆ, ಅವರಿಗೆ
3:30ರವರೆಗೆ ಆಗಿದೆ.
ಕಮಿಷನರ್ ಯಾವಾಗ ಗೊತ್ತಾಗ್ತದೆ?
ಗೊತ್ತಾಗುದಿಲ್ಲ.
ಅದೇ ನಾನು ಹೇಳ್ತಾ ಇರೋದು. ಈಗ ಮೇಲಿನ ಅಧಿಕಾರಿಗಳಿಗೆ ಜನರು ಮಾತನಾಡಿದ್ದು ಅವರಿಗೇನು ಗೊತ್ತಿರಲಿಲ್ಲ, ಜನರಿಗೆ ಲೋಕಲ್ ಅವರಿಗೆ ಗೊತ್ತಿರ್ಬೋದು ಏನು ಮಾತಾಡ್ತಾ ಇದ್ದಾರೆ ಅಂತ. ಮತ್ತೆ ಹೈಯರ್ ಆಫೀಸರ್ಗಳಿಗೆ ಯಾವಾಗ ಗೊತ್ತಾಯಿತು, TV ಅವರು ಬಂದರು, ಇವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು, ಆಮೇಲೆ ಅವರು
ಅದೇ ಹಿರಿಯ ಅಧಿಕಾರಿಗಳು ಯಾವಾಗ
ಸರ್,
ಆ್ಯಕ್ಟ್ ಆಯಿತು.
ತಕ್ಷಣ ಹೋಗುದಿಲ್ಲ ಸ್ಪಾಟಿಗೆ ಹಿರಿಯ ಅಧಿಕಾರಿಗಳು.
ಸರ್, ಲೋಕಲ್ ಪೊಲೀಸ್ ಸ್ಟೇಷನ್ ವೈಫಲ್ಯ ಅಂತ.
ನಾನು ಅದೇ ಹೇಳಿದೆ.
ಲೋಕಲ್ ಪೊಲೀಸ್ ಸ್ಟೇಷನ್ ಅದು ವೈಫಲ್ಯ ಆಗಿದೆ.
ಹೌದು ಹೌದು ಹೌದು, ಸರಿ, ಅವರು ಹೇಳುದು ಅದೇ ಅಲ್ಲ,
ಅದು ಸರಿ, ಅದಲ್ಲ ಅಂತ ಹೇಳುದಿಲ್ಲ.
ಇಲ್ಲಿ ಪತ್ರಕರ್ತರು ಯಾರೊಬ್ರು ನಂಗೆ ಫೋನ್ ಮಾಡುವಾಗ ಹೇಳಿದ ಸದ್ವಿ, ಕಮಿಷನರ್ ಏನು ಮೈಯಲ್ಲಿ ಗಾಯ ಇಲ್ಲ ಅಂತ ಹೇಳಿದ್ರಂತೆ, ಏನು
ಕರೆಕ್ಟ್ ಕರೆಕ್ಟ್.
ಹೌದು, ಅದು ಹೇಗೆ ಮತ್ತೆ ಗಾಯ ಆಯ್ತು?
ಬಾಡಿಯಲ್ಲಿ ಏನು ಐಡೆಂಟಿಫೈ ಮಾಡುವಂಥದ್ದು ವಿಚಾರ ಇಲ್ಲ ಅಲ್ಲಿ.
ಅವ್ರು ನೋಡಿದ ಹೇಗೆ ಗಾಯ ಇಲ್ಲ ಅಂತ ಹೇಳಿದ್ರು?
ಅದನ್ನು ಕಮಿಷನರ್ ಹೇಳಿದ್ರಂತೆ ನಮಗೆ ಫೋನ್ ಮಾಡಿದರು, ನೀವು ಎಂತ ಅದರಲ್ಲಿ ಏನಿಲ್ಲ, ಅಸ್ವಾಭಾವಿಕ ಸಾವಾಗಿದೆ ಅಂತ ಹೇಳುವಂಥ ಮಾತು ಬರ್ತಿತ್ತಲ್ಲಿ. ಆನಂತರ ಸ್ವಲ್ಪ ಎಲ್ಲ ಕಡೆಯಿಂದ ಸೋಷಿಯಲ್ ಮೀಡಿಯಾ ಅದರಿಂದ ಎಲ್ಲ ಇದ್ಮೇಲೆ ಸ್ವಲ್ಪ ಇಂಕ್ವೈರಿ ಜಾಸ್ತಿ ಆಯ್ತಲ್ಲಿ.
ಅದು ನಿರ್ಲಕ್ಷ್ಯ ಅಲ್ವಾ ಅಂತ ಕೇಳೋದು. ಹಿರಿಯ ಅಧಿಕಾರಿಗಳ ನಿರ್ಲಕ್ಷ್ಯ ಅಲ್ವಾ ಅದು? ನಿಮ್ಮವರು ಹೋದ ನಂತರ ಅಲ್ವಾ ಗಾಯ ಆಗಿದೆ ಅಂತ ಗೊತ್ತಾದದ್ದು.
ಕಮಿಷನರ್ ಒಂದು ಡೆತ್ ಆಯಿತು, ಹೇಳ್ತೇನೆ ನಾನು.
ಆಯ್ತು ಬಿಡಿ ಸರ್, ಈಗ ಆ ಇನ್ಸ್ಪೆಕ್ಟರ್ ಮೇಲೆ ಏನು ಕ್ರಮ ತಗೊಳ್ತೀರಾ?
ಒಂದು ಡೆತ್ ಆಯಿತು. ಕಮಿಷನರ್ ಏನು ಇಮಿಡಿಯೇಟ್ ಬಾಡಿ ನೋಡಲಿಕ್ಕೆ ಹೋಗುವುದಿಲ್ಲ. ಸಣ್ಣ ಅವರ ಕೆಳಗಿನ ಆಫೀಸರ್ಗಳಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಆ ಕೆಳಗಿನ ಆಫೀಸರ್ಗಳು ಮಾಹಿತಿ ಸಂಗ್ರಹ ಮಾಡುವಂಥ ಸಂದರ್ಭ ಅವರು ಸ್ವಲ್ಪ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಅವರು ಹೈಯರ್ officers ಗಾಯ ಇಲ್ಲ ಅಂತ ಹೇಳಿದ್ದಾರೆ.
Sir,
ಸ್ಯಾಟರ್ಡೆ ಇನ್ಸಿಡೆಂಟ್ ಆದ್ರೂ ಕೂಡ
ಮತ್ತು ತಕ್ಷಣ ಅವರು ಕೂಡ ಪರ್ಮಿಟ್ ಮಾಡಿದ್ದಾರೆ ಬಾಡಿ ನೋಡಲಿಕ್ಕೆ.
senior officers.
ಸ್ಪಾಟಿಗೆ ಬಾಡಿ ಶಿಫ್ಟ್ ಮಾಡುವಾಗ DCP ಹೋಗಿದ್ದಾರಾ?
ಹೋಗಿದ್ದಾರೆ.
ಬಾಡಿ ಶಿಫ್ಟ್ ಮಾಡುವಾಗ ಹೋಗಲಿಲ್ಲ.
Sir, but the whole thing, sir, in this whole thing, ನೀವು ಹೋಮ್ ಮಿನಿಸ್ಟ್ರಿಗೂ ಇನ್ಫಾರ್ಮೇಶನ್ ಫೀಡ್ ಮಾಡಿದ್ದು is gone.
Yeah, that I told no. ಈಗ ಅವರು ಹೇಳಿದ್ದು
Yeah, so till Tuesday time ಇತ್ತಲ್ವಾ ಸರ್?
ಅದೇ, ಅವರಿಗೆ ಯಾರು ಇನ್ಫಾರ್ಮೇಷನ್ ಫೀಡ್ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಮಾಹಿತಿ ಇಲ್ಲ. ಅವರು ಹೇಳಿದ್ದು ಮಾತ್ರ ಅಲ್ಲಿ ಹೀಗೆ ಹೀಗೆ ಮಾತನಾಡ್ತಾ ಇದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಅವರು ಕೊಟ್ಟದ್ದು, ಅವರ ಸ್ಟೇಟ್ಮೆಂಟ್ ಅಲ್ಲ ಅದು. ಬಟ್ ಅವರು ಇವತ್ತು ಕೂಡ ಕ್ಲಾರಿಫೈ ಮಾಡಿದ್ದಾರೆ.
ಅಂದ್ರೆ ಆರೋಪಿಗಳ ಸ್ಟೇಟ್ಮೆಂಟ್ ಅಂತ ಹೇಳಿ, ಸರ್ ಆರೋಪಿಗಳ ಸ್ಟೇಟ್ಮೆಂಟ್ ಅಂತ ಹೇಳಿದ್ರೆ
ಇಲ್ಲ ಸರ್, ಅವರ ಸ್ಟೇಟ್ಮೆಂಟ್ ನಿಮ್ಗೆ ಕೇಳಿಸ್ತೇನೆ. ಅವರದ್ದೇ ಸ್ಟೇಟ್ಮೆಂಟ್ ಅವರು ಇಂಗ್ಲೀಷ್ನಲ್ಲಿ ಕೊಡ ಇಲ್ಲ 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 ಇಲ್ಲ, ಹೀಗೆ ಹೇಳಿದ್ದಾರೆ ಅಂತೆಲ್ಲ ಅದು ಹೀಗಾಗಿದೆ, ಅದರಿಂದ ಹೊಡೆದಾಟ ನಡೆದಿದೆ.
ಅವರು ಸ್ಟೇಟ್ಮೆಂಟ್ ಹೇಳಿದ್ದೌದು ಅಲ್ಲಲ್ಲ, ಈಗ ಬಂದ ಇನ್ಫಾರ್ಮೇಶನ್ ಅನ್ನು ಹೇಳಿದ್ದೇನೆ ಅಂತ. ನನಗೆ ಹೊರಗಡೆಯಿಂದ ಬಂದ ಇನ್ಫಾರ್ಮೇಶನ್ ಅನ್ನು ಹೀಗೆ ಹೀಗೆ ಮಾತನಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿ, ಅವನು ಮಾಡಿದ್ದು ಅಂತ ಅವ್ರು ಹೇಳಲಿಲ್ಲ.
ಇಲ್ಲ, ಹೀಗೆ ಮಾತನಾಡ್ತಾ ಇದ್ದಾರೆ ಅಂತ ಇಲ್ಲ ಅಲ್ಲಿ. ನಾನು ಕೇಳಿಸ್ತೀನಿ ಈಗ.
ಸರಿ, ಅದೇ ತರ ಹೇಳಿದ್ರು ಸರ್.
ಅದರಲ್ಲಿ
ಈಗ ಆರೋಪಿಗಳ ಮಾತನ್ನು ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವ ಉಚ್ಚರಿಸ್ತಾರೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಪ್ಪು ಮಾಡಿಲ್ಲ ಅಂತ ಹೇಳಿದ ಕೂಡಲೇ ಹೌದು ತಪ್ಪು ಮಾಡಿದವರು ಯಾರು ಕೂಡ ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ.
ಸಿ,
ಹಾಗಾದ್ರೆ ಈ ಆರೋಪಿಗಳ ಮಾತಿಗೆ ಅವರು ಅಷ್ಟು ಮಹತ್ವ ಕೊಡ್ತಾರೆ ಅಂತ ಹೇಳಿದ್ರೆ ಗೃಹ ಸಚಿವರು, ಅದು ತುಂಬಾ ಸಣ್ಣತನ ಆಯ್ತಲ್ಲ. ಈಗ ಪೊಲೀಸ್ ಕಮಿಷನರ್ ಮಾತನ್ನು ಅವರು ಹೇಳುದಾದ್ರೆ ಸರಿ, ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿ ಇವರು ಹೇಳುದಾದ್ರೆ
ನನಗೆ ಪೊಲೀಸರು
ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿದಲ್ಲ, ಆರೋಪಿಗಳು ಹೀಗೆ
ಮತ್ತೆ ಎಲ್ಲಿದ್ದ ಮಾಹಿತಿ? ಮತ್ತೆ ಮಾಹಿತಿ
ಮತ್ತೆ ಯಾರು ಹೇಳಿದ್ರು? ಮತ್ತೆ ಯಾರು ಹೇಳಿದ್ರು?
ಹೇಳಿದ್ದಾರೆ ಅನ್ನುವಂಥ ವಾತಾವರಣ ಅಲ್ಲ. ಯಾರು ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲಲ್ಲ. ನೀವು ನನ್ನ ಹತ್ರ ಕೇಳಿದ್ರೆ ನಾಳೆ ಅವ್ರು ಬರ್ತಾರೆ, ಆಗಲೇ ಮಾತಾಡಿ, ಅವ್ರ ಹತ್ರನೇ ಕೇಳಿ,
ನಿಮ್ಗೆ ಹೇಳಿದ್ದು ಈಗ ನಾನು ಹೇಳಿದ್ದಲ್ಲ, ನೀವು ಹೇಳಿದ್ದನ್ನು ನಾನು
ಸಮರ್ಥನೆ ಮಾಡ್ಕೊಳ್ಳೋದು
ಅವ್ರ ಹತ್ರನೇ ಕೇಳಬೇಕಲ್ಲ ನೀವು.
ನೀವು ಹೇಳಿದ್ದನ್ನು ನಿಮ್ಗೆ ಕೇಳಿದ್ದು.
ನೀವು ಸಮರ್ಥನೆ ಮಾಡ್ಕೊಂಡ್ರೆ, ಈಗ ನೀವು ಸಮರ್ಥನೆ ಮಾಡ್ಕೊಂಡ್ರೆ
ಈಗ ಅವರು, ಈಗ ನಾನು ಅವರ ಸ್ಟೇಟ್ಮೆಂಟನ್ನು ಹೇಳುದು, ನಾನು ಹೇಳುದು ಅವರ ಸ್ಟೇಟ್ಮೆಂಟ್ ಅನ್ನು, ಅವರ ಕ್ಲಾರಿಫಿಕೇಶನ್ ಏನು ಹೇಳಿದ್ದಾರೆ ಅದನ್ನು ನಾನು ಹೇಳುದು.
ಒಂದ
ನಿಮ್ಮ ವಿಫಲ
ಸರ್,
ಅಂದ್ರೆ
ಅಂತ ಅನ್ಸ್ತಾ
ಈಗ
ನೀವು
ಇಲ್ವಾ?
ಸಮರ್ಥನೆ ಮಾತ್ರ.
ಯಾರು
20 ಜನರನ್ನು ಅರೆಸ್ಟ್ ಮಾಡಿ, ಒಂದು ಒನ್ ಡೇ ಲೇಟರ್ 5 ಜನ ಅರೆಸ್ಟ್ ಮಾಡಿದ್ದಾರೆ, 20 ಜನರನ್ನು ಅರೆಸ್ಟ್ ಮಾಡಿದ್ದಾರೆ, ಇನ್ನೂ 10 ಜನ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸ್ ಫೋರ್ಸ್ ಹೋಗ್ತಾ ಇದೆ.
ಅದು ಒತ್ತಡ ಬಂದ ನಂತರ, ಒತ್ತಡ ಬಂದ ನಂತರ, ಅದು ಒತ್ತಡ ಬಂದ ನಂತರ
ವೈಫಲ್ಯ ಅಂತ ಹೇಳಲಿಕ್ಕೆ ನಾನು ಒಪ್ಪುದಿಲ್ಲ, ವೈಫಲ್ಯ ಅಲ್ಲ ಅದು, ಸರ್ಕಾರದ ವೈಫಲ್ಯ ಅಲ್ಲ, ಸರ್ಕಾರದ ವೈಫಲ್ಯ ಅಲ್ಲ. ನೀವು ಪೊಲೀಸ್ನವರು ಸ್ವಲ್ಪ ವ್ಯತ್ಯಾಸ ಅದನ್ನು ಸರ್ಕಾರ ಅಂತ ಹೇಳುದು ನಿಮ್ಮದು ಕರ್ತವ್ಯ, ನೀವು ಹೇಳುದು ಸರಿ, ಅದಕ್ಕೆ ಅದರ ಬಗ್ಗೆ ನನ್ನ ಕಂಟೆಸ್ಟ್ ಇಲ್ಲ.
ಅಲ್ಲ, ಪೊಲೀಸ್ ಫೇಲ್ಯೂರ್ ಅಲ್ವಾ?
ಪೊಲೀಸ್ ಕೆಳಗಂತ ಅಲ್ಲಿ ಫೈಲ್ಯೂರ್ ಆಗಿದೆ ಅಂತ ನಾನು ಫಸ್ಟ್ I
ಅವರ ವಿರುದ್ಧ ಏನು ಕ್ರಮ?
ಕೆಳಗಿನವರಲ್ಲ, ಪೊಲೀಸರು
admitted first.
ಅವರ ವಿರುದ್ಧ ಏನು ಕ್ರಮ?
ನಿಮ್ಮ ಅಲ್ಲ.
ಫೇಲ್ಯೂರ್ ಆದ್ಮೇಲೆ ಏನು ಕ್ರಮ ಅವರ ಮೇಲೆ?
ಕ್ರಮ ಮಾಡಬೇಕು ಅಂತೇಳಿ ನಾವು ಲೆಟರ್ ಬರೆದಿದ್ದೇವೆ. ಯಾವ ಇನ್ಸ್ಪೆಕ್ಟ್ರು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ ಅವನನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಮ್ಮ ಪಾರ್ಟಿಯಿಂದ ಲೆಟರ್ ಹೋಗಿದೆ ಹೋಮ್ ಮಿನಿಸ್ಟ್ರಿಗೆ.
ಇವರು ಉಸ್ತುವಾರಿ ಸಚಿವರು ಟ್ವೀಟ್ ಮಾಡುವಾಗ ಹೇಳಿದ್ರು ಅನ್ಯಕೋಮಿನ ಯುವಕ ಅಂತ ಹೇಳಿ. ಯುವಕ ಯಾರಿಗೆ ಅನ್ಯ ಅಂದ್ರೆ ಸರ್ಕಾರಕ್ಕೆ ಅನ್ಯನ ಅಂತ?
ಅದೆಷ್ಟು ಸರಿ? ಸರ್ಕಾರಕ್ಕೆ ಅನ್ಯಾಯವೋ, ಕಾಂಗ್ರೆಸ್ಸಿಗೆ ಅನ್ಯಾಯವೋ,
ಸರ್ಕಾರಕ್ಕೆ ಅನ್ಯವ ಅಥವಾ ಡಿಪಾರ್ಟ್ಮೆಂಟಿಗೆ
ಯಾರಿಗೆ ಅನ್ಯಾಯ?
ಅಥವಾ ಅವನ ಪರಿಚಯವೇ ಆಗದೆ ಇರುವಾಗ,
ಅನ್ಯವ, ಈ ದೇಶಕ್ಕೆ ಅನ್ಯವ?
ನಾನು ಅದು ನೋಡಲಿಲ್ಲ.
ಅವನ ಪರಿಚಯವೇ ಆಗದೆ ಇರುವಾಗ ಇವರು ಅನ್ಯ ಕೋಮದ ಗುರುತಿಸಿದ್ದು ಹೇಗೆ?
ಅನ್ಯ ರಾಜ್ಯದವರು ಅಂತ
ಇಲ್ಲ, ಅದನ್ನು ನಾನು ನೋಡಲಿಲ್ಲ.
ನಿಮ್ಮದೇ ಪಕ್ಷದ ಕಾರ್ಯಕರ್ತರು ಬಂದು ವ್ಯಕ್ತಿ ಅಂತ ಹೇಳ್ತಾರೆ.
ಅಲ್ಲ, ಇವತ್ತೊಂದು ಸ್ಟೇಟ್ಮೆಂಟ್ ನೋಡಿದೆ ಅವರದ್ದು, ಸಸ್ಪೆನ್ಷನ್ಗೆ ಬರ್ದೇನೆ ಅದು ನಾನು ನೋಡಿಲ್ಲ.
ಪ್ರಶ್ನೆ ಬೇರೆ. ಒಂದು ಸಲ ಹೇಳಿ ಆಯ್ತಲ್ಲ, ಒಂದು ಸಲ ನಿಮ್ಮದೇ ಕಾರ್ಯಕರ್ತರು ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ಅಂತ. ಅದಕ್ಕಿಂತ ಮೊದಲು ನಿಮ್ಮ ಉಸ್ತುವಾರಿ ಸಚಿವರು ಹೇಳ್ತಾರೆ ಅನ್ಯ ಕೋಮಿನ ವ್ಯಕ್ತಿ ಅಂತ.
ಅಂದ್ರೆ ಯಾರು
ಯಾರು ಅನ್ಯ ಕೋಮು, ಯಾರು ಯಾವ ಕೋಮು?
ಸಾಮಾನ್ಯವಾಗಿ ನಾನು ಪ್ರೆಸ್ ಅಲ್ಲಿ ಕೂಡ ನೋಡ್ತೇನೆ, ಪೇಪರ್ ಅಲ್ಲಿ ಬರುವಾಗ ಅನ್ಯ ಕೋಮು ಅಂತ ಬರ್ತಾ ಇರ್ತದೆ, ಬರ್ತಾ ಇರ್ತದೆ.
ಅನ್ಯ ಕಾಂಗ್ರೆಸ್ಸಿಗೆ ಅನ್ಯಾಯ ಆಗುದು ಹೇಗೆ ಅಂತ, ಪೇಪರಿಗೆ ಆಗಿ ಹೋಗ್ಲಿ, ಕಾಂಗ್ರೆಸ್ಸಿಗೆ ಅನ್ಯಾಯ ಆಗುದು ಹೇಗೆ ಅಂತ.
ಕಾಂಗ್ರೆಸ್ಸಿಗೆ ಅಂತ ಹೇಳ್ದಲ್ಲ ಮೇಡಮ್, ಮಿನಿಸ್ಟ್ರು ಮರ್ಡರ್ ಆದ ಕೂಡಲೇ ಪ್ಲೇಸ್ಗೆ ಬರಬೇಕು ಅಂತ ಏನೋ ಅದು ಕಡ್ಡಾಯ, ಅದು ಮ್ಯಾಂಡೇಟರಿ ಏನೋ ಅಲ್ಲ. ಬಟ್ is ಅವರು ಅದರ ಬಗ್ಗೆ ಹೋಮ್ ಮಿನಿಸ್ಟರ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಇದ್ದಾರೆ. ಹೌದು, ಈಗ ನೀವು ಕೊಂದಾಗಿದೆ ಅಲ್ಲ, ಅವ್ರು ಕೊಂದಾಗುವ ಮೊದಲು ಬರ್ತಿದ್ರೆ ಏನಾದ್ರು ಮಾಡ್ಬೋದು. ಈಗ ಕೊಂದಾಗಿದೆ ಅಲ್ಲ, ಅವರು ಕೊಂದಾದ ಮೇಲೆ ಈಗ ಇವತ್ತು ಬಂದ್ರು ಒಂದೇ, ನಾಳೆ ಬಂದ್ರು ಒಂದೇ.
ಹಾಗಾದ್ರೆ ನೀವೇನ್ ಮಾಡ್ತಾ ಇರೋದು ಇಲ್ಲಿ? ಒಂದಾಗಿದೆ, ನೀವೇನ್ ಮಾಡ್ತಾ ಇರೋದು ಇಲ್ಲಿ?
ಏನು ಮಾಡ್ತಾ ಇದ್ದಾರಲ್ಲ, ಅರೆಸ್ಟ್ ಮಾಡ್ತಾ ಇದ್ದೇವೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ನಾವೇ ಅಲ್ಲಿ ಹೋಗಿ ನಾವು ಗನ್ ಹಿಡ್ಕೊಂಡು ಕೂತ್ಕೊಳ್ಳಿ, ನಾವು ಭಯೋತ್ಪಾದಕರಲ್ಲ.
3 ತಾರೀಕಿಗೆ ಬರ್ತಾರೆ, ಈಗ ಆಲ್ರೆಡಿ ಕೊಲೆಯಾಗಿ ಹೋಗಿದೆ, ಎಂತ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, ಈಗ 3 ತಾರೀಕೊಳಗೆ ಇನ್ನೊಂದು ಕೊಲೆ ಆದ್ರೆ ಅದೇ ರೀತಿಯಲ್ಲಿ
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬಂದ್ರೆ ಬಂದು ನಿಲ್ಲಿಕ್ಕೆ ಆಗ್ತದೆ ಅಲ್ಲಿ? ಕೊಲೆ ಆಗ್ತಾ ಇದೆ ಅಂತ ಹೇಳಿ ಅವ್ರು ಪೊಲೀಸ?
ಪೊಲೀಸ್ ಅಲ್ಲ ಸರ್, ಅವರ ಕ್ರಮ ತಗೊಳ್ಬೇಕಲ್ಲ.
No, that's not.
ಹಾಗಾದ್ರೆ ಅವ್ರಿಗೇನು ಜವಾಬ್ದಾರಿ? ಉಸ್ತುವಾರಿ ಸಚಿವರಿಗೆ ಇಲ್ಲಿ ಜವಾಬ್ದಾರಿ ಇಲ್ಲ ಏನು? ಉಸ್ತುವಾರಿ ಸಚಿವರಿಗೆ ಏನು ಜವಾಬ್ದಾರಿ?
ಜವಾಬ್ದಾರಿ ಇದ್ದದ್ರಲ್ಲೇ ಬರುದು ಅವ್ರು, ಇಲ್ಲದಿದ್ರೆ ಬರ್ತಾರ?
ಹೌದು, 3 ತಾರೀಕೆಲ್ಲ ಈ ಘಟನೆ ಆಗಿದೆ ಮೊನ್ನೆ ಅಲ್ಲ.
ಅದು ಆಗ್ಲೇ ಬರ್ಬೇಕು ಅಂತ ಹೇಳಿ ಏನು ಕಾನೂನು ಇದೆಯಾ?
ಹಾಗೆ ಏನಾದ್ರು
ಅದು ಪೊಲೀಸ್ ಅಲ್ಲಿ ಏನು ಸರ್ಕಾರದಿಂದ ಆಗ್ಬೇಕು ಅದನ್ನು ಅವ್ರು ಮಾಡ್ತಾ ಇರ್ತಾರೆ. ಅವ್ರು ಬಂದೇ ಆಗ್ಬೇಕು ಅಂತಿಲ್ಲ, ಇಲ್ಲಿ ಸ್ಪಾಟ್ ಅಲ್ಲಿ ಅವ್ರು ಇರ್ಬೇಕು ಅಂತಿಲ್ಲ, ಸ್ಪಾಟ್ ಅಲ್ಲಿ ಯಾರು ಇರ್ಬೇಕು ಅವ್ರು ಇರ್ತಾರೆ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಬಂದು ಅಲ್ಲಿ ಸ್ಪಾಟ್ ಅಲ್ಲಿ ಇರ್ಬೇಕು ಅನ್ನುವಂಥದ್ದೇನಿಲ್ಲ. ಬಟ್ ಅಲ್ಲಿ ಏನ್ ಆಗ್ಬೇಕು ಅದು that's important, ಅದು ಆಗ್ತಾ ಇದೆ.
ಅಲ್ಲ, ಬಂದ್ರೆ ಅದು ಇಂಪಾರ್ಟೆನ್ಸ್ ಕೊಡುವಂತ ಇದು ಹಿಂದೆ.
Yes, that's why he is coming.
ಅಲ್ಲ, ಈ ಹಿಂದೆ ಇಂತ ಇದು ಮಾರಲ್ ಪಾಲಿಸಿ ಇನ್ಸಿಡೆಂಟ್ ಆದಾಗ ಇಮಿಡಿಯೇಟ್ ಆಗಿ ಬರ್ತಾ ಇದ್ರು, ಸೀನಿಯರ್ ಆಫೀಸರ್ಸ್ ಬರ್ತಾ ಇದ್ರು, ಇದು ಬರ್ತಾ ಇದ್ರು. ಈಗ ಸೀನಿಯರ್ ಆಫೀಸರ್ಸ್ ಇಲ್ಲ.
ಏನೋ ಅವರ ಕಾರ್ಯಕ್ರಮದಿಂದಾಗಿ ಲೇಟ್ ಆಗಿದೆ, 3 ತಾರೀಕಿಗೆ ಬರ್ತಾರೆ.
ವಯನಾಡಿದ್ದು.